ಇಟ್ಕೊಂಡ್ರಲ್ಲ ಕಟ್ಕೊಂಡ್ರಲ್ಲ ನೀನು?
ನೋಡು, ಒಂದ್ ನಿಮಿಷ.
ಇಟ್ಕೊಂಡ್ರಲ್ಲ ಕಟ್ಕೊಂಡ್ರಲ್ಲಮ್ಮ, ಅದನ್ನ ಹೇಳಮ್ಮ ನೀನು ಫಸ್ಟ್.
ಏ ಇಲ್ಲಿ
ರೂಲ್ಸ್ ಬಗ್ಗೆ ಎಲ್ಲ ಮಾತಾಡ್ತೀಯ, 8 ಗಂಟೆ ಮಾಡ್ಬೇಡ ಅಂತ. ಇಟ್ಕೊಂಡ್ರಲ್ಲ ಕಟ್ಕೊಂಡ್ರಲ್ಲ ನೀನು?
ನೋಡು, ಒಂದ್ ನಿಮಿಷ.
ಇಟ್ಕೊಂಡ್ರಲ್ಲ ಕಟ್ಕೊಂಡ್ರಲ್ಲಮ್ಮ, ಅದನ್ನ ಹೇಳಮ್ಮ ನೀನು ಫಸ್ಟ್.
ಏ ಇಲ್ಲಿ
ರೂಲ್ಸ್ ಬಗ್ಗೆ ಎಲ್ಲ ಮಾತಾಡ್ತೀಯ, 8 ಗಂಟೆ ಮಾಡ್ಬೇಡ ಅಂತ.
ಈ ಆಡಿಯೋನ ದಯವಿಟ್ಟು ಯಾರು ಇನ್ ಮುಂದಕ್ಕೆ ಬ್ಯಾಂಕಲ್ಲಿ ಸಾಲ ತಗೋಬೇಕು ಅಂತ ಅನ್ಕೊಂಡಿರ್ತೀರಾ, ಅವರು ಈ ಆಡಿಯೋ ಕೇಳಿ ಬ್ಯಾಂಕ್ಗಳಲ್ಲಿ ಸಾಲ ತಗೋಬೇಕೋ ಬೇಡವೋ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚೋದು ಒಳ್ಳೇದಾ ಅನ್ನೋದನ್ನ ಯೋಚನೆ ಮಾಡಿ.
ಎಲ್ಲಿದ್ದಾರೆ ಈಗ ಅವರು, ರಸತ್ ಕುಮಾರ್ ಅವರು?
ಕುಮಾರ್ ಅವರು ಅವ್ರ ಟ್ರಿಪ್ ಅಂದ್ರೆ ಈ ನಮ್ದು ಮಗ್ಗದ ಕೆಲ್ಸ ಸರ್, ನಮ್ದು ಮಗ್ಗದ ಕೆಲ್ಸ ಇಲ್ದಿರೋದಕ್ಕೆ ಸ್ವಲ್ಪ ಕೈ ಬೇರೆ ಏಟಾಗಿತ್ತು, ಮಗ್ಗ ಬಿಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು
ಅದ್ ನನ್ ಸ್ಟೋರಿ ಎಲ್ಲ ಬೇಡ ನಮ್ಗೆ. ಎಲ್ಲಿದ್ದಾರೆ ಮೇಡಮ್ ಹೇಳಿ ಮೇಡಮ್. ಈಗ ನೀವು ಮಗನಾದ್ರೂ ಬಿಡಿ, ಇನ್ನೊಂದಾದ್ರೂ ಬಿಡಿ, ಎಲ್ಲಿದ್ದಾರೆ ಈಗ ಅವರು?
ತಿಪ್ಟೂರ್ಗ್ ಹೋಗೋರೆ.
ತಿಪ್ಟೂರಲ್ಲಿದ್ದಾರಾ? ಯಾವಾಗ ಕಟ್ತಾರಂತ EMIನ?
ನಾಳೆ ಕೊಡ್ತಾರೆ.
ಅಲ್ಲ, ನಿಮ್ ಯಜಮಾನ್ರಿಗೆ ಒಂಚೂರ್ ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಹ್ಮ್ ಹ್ಮ್
ಹೆಂಡತಿಗೆ ಫೋನ್ ಕೊಟ್ಬಿಟ್ಟು ಹೆಂಡತಿ ಕೈಲಿ ಮಾತಾಡ್ಸಕ್ಕೆ ನಾಚಿಕೆ ಆಗಲ್ವಾ ಅಂತ ಮಾತಾಡಕ್ಕೆ? ಲೋನ್ ತಗೊಂಡ್ಮೇಲೆ ನೀವು ನಮಗೆ ರೂಲ್ಸ್ ಹೇಳ್ಕೊಡ್ತೀರಾ, 8 ಗಂಟೆ ಮಾಡ್ಬಿಡು, ಆ ಅಪ್ಪಂಗ್ ಗೊತ್ತಾಗಲ್ವಾ ಅಂತ ಫೋನ್ ರಿಸೀವ್ ಮಾಡಿ ಮಾತಾಡಕ್ಕೆ ಬ್ಯಾಂಕಿಂದ?
ಸರಿ, ನೀವ್ ಯಾರ್ ನನ್ ನಂಬರ್ ಇಂದ ಮಾಡ್ತಿರೋದು? ನೀವ್ ನಮ್ ನಂಬರ್ ಅಲ್ಲಿ ಲೋನ್ ತಗೊಂಡು ಅವ್ರ ನಂಬರ್ ಬೇರೆ ಇದೆಯಲ್ಲ.
ನಾನು ಅದನ್ನೇ ಹೇಳ್ತಾ ಇರೋದು.
ಹಾ, ಅವ್ರ ನಂಬರ್ ಮಾಡಿದ್ರೆ ಅವ್ರು ಸಿಗ್ತಾರೆ, ನಮ್ ಮೊಬೈಲ್ ಮಾಡಿದ್ರೆ.
ಹೆಂಡತಿ ನಂಬರ್ ಕೊಟ್ಬಿಟ್ಟು ಲೋನ್ ತಗೊಳ್ಳೋದು ಯಾವ ಗಂಡಸ್ತಾನ ಅನ್ಕೊಂಡಿದೀರಾ?
ಏ, ಏನ್ ಮಾತಾಡ್ತಾ ಇದೀರಾ ನೀವು?
ಹೇಳಿ kannada, ಅಚ್ಚ kannada ಮಾತಾಡ್ತಾ ಇದೀನಿ.
ಹಾ, ಅಚ್ಚ kannada ಸರಿಯಾಗಿ ಮಾತಾಡೋದ್ ಕಲ್ತ್ಕೊ ನೀನು,
ಹೆಂಡತಿ ಹೆಸರ ಲೋನ್, ಹೆಂಡತಿ ನಂಬರ್ ಕೊಟ್ಟು ಲೋನ್ ತಗೊಳ್ಳೋದು ಯಾವ ಗಂಡಸ್ತಾನ ಅನ್ಕೊಂಡಿದೀರಾ?
ಗೊತ್ತಾಯ್ತಾ? ಹಾ, ನೀನ್ ಗಂಡಸ್ತರ ಮಾತಾಡ್, ಗಂಡಸ್ತರ ಮಾತಾಡ್. ಮತ್ ನೀನು ಹೆಂಗಸ್ರ ಹೆಂಗ್ ಮಾತಾಡ್ತಾ ಇದೀಯ ನೀನು?
ಗಂಡಸ್ತರನೇ ಮಾತಾಡ್ತಾ ಇರೋದು ಅದಕ್ಕೇನೆ. ಇಟ್ಕೊಂಡ್ರಲ್ಲ ಕಟ್ಕೊಂಡ್ರಲ್ಲ ನೀನು?
ನೋಡು, ಒಂದ್ ನಿಮಿಷ.
ಇಟ್ಕೊಂಡ್ರಲ್ಲ ಕಟ್ಕೊಂಡ್ರಲ್ಲಮ್ಮ, ಅದನ್ನ ಹೇಳಮ್ಮ ನೀನು ಫಸ್ಟ್.
ಏ ಇಲ್ಲಿ
ರೂಲ್ಸ್ ಬಗ್ಗೆ ಎಲ್ಲ ಮಾತಾಡ್ತೀಯ, 8 ಗಂಟೆ ಮಾಡ್ಬೇಡ ಅಂತ. ನಿನ್ ಗಂಡಂಗ್ ಹೇಳು, ಯಾಕೆ ಮಾಡ್ತಾರೆ 8 ಗಂಟೆಗೆ ಫೋನ್? ನಾಚಿಕೆ ಆಗಲ್ಲ ಅವ್ನಿಗೆ ಇಷ್ಟೊತ್ತನೆಲ್ಲ ಫೋನ್ ಮಾಡ್ಸ್ಕೊಳಕ್ಕೆ?
ನೀನ್ ಮುಚ್ಕೊಂಡ್ ಇಡೋಲೇ, ಇಡ ಫೋನ. ಯಾವನ ನೀನ್ ಹಂಗ್ ಮಾತಾಡೋ ನೀನು?
ನಿನ್ ಗಂಡಂಗ್ ಹೇಳೋದನ್ನ, ಗಂಡನ ಪಕ್ಕ ಮಲಿಕಬೇಕ ಜ್ಞಾನ ಇರ್ಬೇಕಾಯ್ತು ಫಸ್ಟ್. ನನಗೆ ಹೇಳ್ತೀಯಾ? ಚಡ ತಾಮೊಂದು ಹಳ ಬೇರೆ ಬರುತ್ತೆ, ಹಳ 3700 ರೂಪಾಯಿ ಕಟ್ಟೋಷ್ಟೊತ್ತಿಗೆ ಕಟ್ಬೇಡಿ ಬಿಡಿ, ಗೊತ್ತಾಯ್ತು ನನಗೆ ಕಟ್ಸ್ಕೊಳ್ಳೋದು ಹೆಂಗೆ ಅಂತ.
ಅದ್ಯಾವನ್ ಮತ್ತೊಂದ್ ಬರ್ಲಿ.
ಕಟ್ಟಡ ತಾಮೊಂದು.